ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕಟಕ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ಜನ್ಮರಾಶಿಯಲ್ಲಿ ಗುರುಗ್ರಹ ಪ್ರಾರಂಭದ ಐದು ದಿನಗಳ ಕಾಲ ಸಂಚರಿಸಿ ಆನಂತರ ಹಿಂದಿನ ರಾಶಿ ಮಿಥುನ ರಾಶಿಗೆ ಗುರುಗ್ರಹದ ಪ್ರವೇಶ ಆಗುತ್ತೆ. ಹಾಗಾಗಿ ಗುರುವಿನ ಫಲಗಳಲ್ಲಿ ಬದಲಾವಣೆಗಳಾಗುತ್ತೆ ಕಟಕ ರಾಶಿಯವರಿಗೆ. ಈ ಹಿಂದೆ ನಿಮಗೆ ಎರಡು ತಿಂಗಳ ಹಿಂದೆ ಏನು ಫಲಗಳು ಸಿಗ್ತಾ ಇತ್ತು ಗುರುವಿನ ಫಲಗಳು, ಆ ರೀತಿ ಗುರುವಿನ ಪ್ರಭಾವ ಇರಲಿದೆ. ಜನ್ಮರಾಶಿಯಲ್ಲಿ ಗುರುಗ್ರಹ ಸಂಚರಿಸುವಾಗ ಉನ್ನತವಾದ ಚಿಂತನೆಗಳು, ಅದು ಯಾವುದೇ ಇರ್ಬೋದು, ಧರ್ಮದ ವಿಷಯದಲ್ಲಿ, ನಿಮ್ಮ ಎಜುಕೇಷನ್ ವಿಷಯ ಸಂಬಂಧಪಟ್ಟಂತೆ, ಆಚಾರ ವಿಚಾರಗಳ ಬಗ್ಗೆ ಆಗ್ಬೋದು, ನಿಮ್ಮ ಮುಂದಿನ ಗೋಲ್ಸ್ ಬಗ್ಗೆ ಆಗ್ಬೋದು, ಇದೆಲ್ಲದರ ಬಗ್ಗೆ ಉನ್ನತವಾದಂತಹ ಚಿಂತನೆಗಳನ್ನು ಕಟಕ ರಾಶಿಯವರು ಮಾಡಿರ್ತೀರ. ಗುರುಗ್ರಹ ಜನ್ಮರಾಶಿಯಿಂದ ಮಿಥುನ ರಾಶಿಯನ್ನು ಪ್ರವೇಶಿಸಿದರು ಮಿಥುನ ರಾಶಿಯಿಂದ ನಿಮಗೆ ಯಾವ ರೀತಿ ಶುಭವನ್ನು ನೀಡ್ತಾರೆ ಅಂದರೆ, ಅದು ಹನ್ನೆರಡನೇ ಸ್ಥಾನ ವ್ಯಯಸ್ಥಾನವೂ ಆಗಿರೋದ್ರಿಂದ ಖರ್ಚುಗಳು, ಯಾವಾಗ ಶುಭ ಗ್ರಹಗಳು ಯೋಗಕಾರಕ ಗ್ರಹಗಳು ವ್ಯಯಸ್ಥಾನದಲ್ಲಿ ಸಂಚರಿಸ್ತಾರೆ ಆವಾಗ ಶುಭ ಕಾರ್ಯಗಳಿಗಾಗಿ ಖರ್ಚು, ಧರ್ಮ ಕಾರ್ಯಗಳಿಗಾಗಿ, ಪುಣ್ಯ ಕಾರ್ಯಗಳಿಗಾಗಿ ಖರ್ಚು, ಈ ರೀತಿ ಗುರು ಪ್ರಭಾವ ಇರುತ್ತೆ. ಅಂದರೆ ಚತುರ್ಥ ಸ್ಥಾನವನ್ನು ವ್ಯಯಸ್ಥಾನದಿಂದ ಈ ಗ್ರಹ ವೀಕ್ಷಣೆ ಮಾಡೋದ್ರಿಂದ ಗೃಹ ಆರಂಭ ಮಾಡ್ಬೋದು, ಗೃಹ ಪ್ರವೇಶ ಮಾಡ್ಬೋದು, ಗೃಹ ನಿರ್ಮಾಣ ಮಾಡ್ಬೋದು, ಶುಭ ಕಾರ್ಯಗಳನ್ನೇ ಮಾಡ್ಬೋದು. ಈ ರೀತಿ ಈ ಗ್ರಹ ಪ್ರಭಾವ ಹನ್ನೆರಡನೇ ಸ್ಥಾನದಲ್ಲಿ ಖರ್ಚುಗಳನ್ನು ಹೆಚ್ಚು ಸೂಚಿಸುತ್ತೆ ಮತ್ತು ಹೊರ ಸ್ಥಾನದಲ್ಲಿ ಆಗಬಹುದಾದಂಥ ವಿಷಯಗಳ ಶುಭವನ್ನು ಸೂಚಿಸುತ್ತೆ. ಏಕೆಂದರೆ ಷಷ್ಠ ಸ್ಥಾನ ಮತ್ತು ಭಾಗ್ಯ, ಅದೃಷ್ಟ, ದೂರ ಪ್ರಯಾಣ ಸ್ಥಾನಾಧಿಪತಿಯು ಗುರುಗ್ರಹ ಆಗಿರೋದ್ರಿಂದ ನಿಮ್ಮ ವಿದೇಶ ಪ್ರಯಾಣಕ್ಕಾಗ್ಬೋದು, ತೀರ್ಥಯಾತ್ರೆಗಾಗ್ಬೋದು, ಧಾರ್ಮಿಕ ಕ್ಷೇತ್ರಗಳ ದರ್ಶನಕ್ಕೆ ಆಗಬಹುದು, ಹೈಯರ್ ಎಜುಕೇಷನ್ಗೆ ಆಗ್ಬೋದು. ಈ ಈ ಈ ಸಂಬಂಧಪಟ್ಟಂಥ ಪ್ರಯಾಣಗಳಿಗೆ ಗುರುಗ್ರಹ ಶುಭ ಫಲವನ್ನೇ ನೀಡ್ತಾರೆ. ಇನ್ನು ಮನೆಯಲ್ಲಿ ಆಗಬಹುದಾದಂತಹ ಶುಭ ಕಾರ್ಯಗಳಿಗೆ ಗುರುಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಇನ್ನು ಪಂಚಮ ಸ್ಥಾನದಲ್ಲಿ ಬಹುಗ್ರಹಗಳ ಸಂಚಾರ ಆಗ್ತಾ ಇದೆ. ಡಿಸೆಂಬರ್ ಮಾಸದಲ್ಲಿ ಕುಜಗ್ರಹ ಒಂದು ವಾರಗಳ ಕಾಲ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ, ಕುಜನೊಂದಿಗೆ ಸೂರ್ಯಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಇದ್ದಲ್ಲಿ ಬರವಣಿಗೆಯನ್ನು ಬರೆಯುವುದು ಅಥವಾ ಏನಾದರೂ ಮಾತನಾಡುವ ವಿಷಯಗಳಾಗ್ಬೋದು, ಅಥವಾ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ದೈಹಿಕವಾದ ಸಾಮರ್ಥ್ಯವು ಬೇಕಾಗುತ್ತೆ, ಅದರಲ್ಲಿ ಆಗ್ಬೋದು. ಇದೆಲ್ಲದಕ್ಕೂ ಕಾಂಪಿಟೇಟಿವ್ ಆಗಿ ಈ ಗ್ರಹಗಳು ಒಳ್ಳೆ ಫಲವನ್ನೇ ನೀಡ್ತಾರೆ ನಿಮಗೆ. ಹೈಯರ್ ಎಕ್ಸಾಮ್ಸ್ಗೆ ಒಳ್ಳೆ ಫಲಗಳನ್ನು ನೀಡುತ್ತಾರೆ. ಕುಜಗ್ರಹ ಒಂದು ವಾರದ ನಂತರ ಷಷ್ಠ ಸ್ಥಾನವನ್ನು ಪ್ರವೇಶಿಸ್ತಾರೆ. ಇಲ್ಲಿ ಕ್ರೀಡೆಗಳಿಗೆ ಒಳ್ಳೆ ಫಲವನ್ನು ಕುಜಗ್ರಹ ನೀಡ್ತಾರೆ. ಯಾವ ಥರದ ಕ್ರೀಡೆ? ಕುಜಗ್ರಹ ದೈಹಿಕ ಶ್ರಮವನ್ನು ನೀಡುವ ಗ್ರಹ, ಸ್ವರಾಶಿಯು ಅದಾಗಿರೋದ್ರಿಂದ ನೀವೇನಾದರೂ ದೈಹಿಕವಾಗಿ ಮಾಡಬಹುದಾದಂತಹ ಸಾಮರ್ಥ್ಯದಿಂದ ಮಾಡಬಹುದಾದಂತಹ ಒಂದು ಕ್ರೀಡೆಗಳಾಗ್ಬೋದು. ಅಂದರೆ ವಾಲಿಬಾಲ್, ಫುಟ್ಬಾಲ್ ಈ ರೀತಿ ಇಂಥ ಕ್ರೀಡೆಗಳಿಗೂ ಪ್ರಾರಂಭದ ಒಂದು ವಾರ ಶುಭವನ್ನು ನೀಡ್ತಾರೆ. ಆ ನಂತರದಲ್ಲಿಯೂ ಅಥವಾ ಪ್ರಾರಂಭದಿಂದಲೂ ಮೈಂಡ್ ಗೇಮ್ಗೂ ಒಳ್ಳೆ ಫಲವನ್ನು ನೀಡ್ತಾರೆ. ಯಾವ ಥರ ಮೈಂಡ್ ಗೇಮ್ ಅಂದರೆ ಅದು ಅಭ್ಯಾಸ ಹ ಅಂದರೆ ಹವ್ಯಾಸಗಳ ಸ್ಥಾನವು ಅದಾಗಿದೆ. ಯಾವ ಥರ ಮೈಂಡ್ ಗೇಮ್ ಅಂದರೆ ಆ ಸ್ಥಾನವು ಆ ಸ್ಥಾನ ಆ ಸ್ಥಾನವು ಶೇರ್ ಮಾರ್ಕೆಟ್ ವಿಷಯ ಬಗ್ಗೆ ಆಗ್ಬೋದು, ಟ್ರೇಡ್ ಆಗ್ಬೋದು, ಇದರ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗ್ಬೋದು. ಈ ಮೈಂಡ್ ಗೇಮ್ ಬಗ್ಗೆ ಈ ಸ್ಥಾನ ಸೂಚಿಸುತ್ತೆ. ಏನಾಗುತ್ತೆ ಅಲ್ಲಿ ದ್ವಿತೀಯ ಸ್ಥಾನಾಧಿಪತಿಯಾದಂತಹ ಸೂರ್ಯಗ್ರಹ, ಲಾಭ ಸ್ಥಾನಾಧಿಪತಿಯಾದಂತಹ ಲಾಭ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ, ಈ ಗ್ರಹಗಳ ಸಂಚಾರವು ಅಲ್ಲಿ ಆಗ್ತಾ ಇದೆ. ಪಂಚಮಾಧಿಪತಿಯು ಪಂಚಮದಲ್ಲಿ ಸಂಚಾರ. ಹಾಗಾಗಿ ಮೈಂಡ್ ಗೇಮಿಂದ ಅದೃಷ್ಟವನ್ನು ಪಡೆದುಕೊಳ್ತೀರಾ ಅನ್ನೋದನ್ನು ಸೂಚಿಸುತ್ತೆ. ಪ್ರಾರಂಭದಲ್ಲಿ ಅಂದರೆ ಒಂದು ಇಪ್ಪತ್ತು ದಿನಗಳ ಕಾಲ, ಯಾಕಂದರೆ ಶುಕ್ರಗ್ರಹ ಆ ನಂತರ ಷಷ್ಠ ಸ್ಥಾನವನ್ನು ಪ್ರವೇಶಿಸ್ತಾರೆ. ಹಾಗಾಗಿ ಈ ರೀತಿ ಫಲಗಳು ಪ್ರಾರಂಭದಲ್ಲಿ ಸಿಗುತ್ತೆ.
ಆದರೆ ಇಲ್ಲಿ ಲಾಭ ಅನ್ನುವಂಥ ವಿಷಯದಲ್ಲಿ ಖರ್ಚನ್ನು ನೋಡಬೇಕಾಗತ್ತೆ. ಲಾಭ ಮತ್ತು ಖರ್ಚು ಸಮವಾಗಿರುತ್ತೆ. ಹನ್ನೆರಡನೇ ಸ್ಥಾನದಲ್ಲಿ ಗುರುಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಧನಾಭಿವೃದ್ಧಿಯಲ್ಲಿ ವ್ಯಾಪಾರ ವ್ಯವಹಾರದ ಸಂಬಂಧಪಟ್ಟಂತಹ ವಿಷಯದಲ್ಲಿ ಸಪ್ತಮಾಧಿಪತಿಯೊಂದಿಗೆ ಲಾಭಸ್ಥಾನಾಧಿಪತಿಯನ್ನು ನೋಡಬೇಕು. ಈ ಎಲ್ಲ ಗ್ರಹಗಳು ಲಾಭಸ್ಥಾನವನ್ನು ವೀಕ್ಷಿಸ್ತಾರೆ ಇಪ್ಪತ್ತನೇ ದಿನಾಂಕದವರೆಗೆ. ಹಾಗಾಗಿ ಇಲ್ಲಿ ಲಾಭದ ಫಲಗಳನ್ನು ನೀವು ಹೆಚ್ಚಾಗಿ ಪಡೆದುಕೊಳ್ತೀರಾ. ಮಾಸದ ಪ್ರಾರಂಭದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಾಸದ ಕೊನೆಯಲ್ಲಿ ನೀವು ನಿಮಗೆ ಈ ಗ್ರಹಗಳು ಅಷ್ಟು ಲಾಭದ ಫಲವನ್ನು ನೀಡೋದಿಲ್ಲ. ಆದರೆ ಫಲಗಳಲ್ಲಿ ಬೇರೆಯದೇ ಆದಂತಹ ಒಳ್ಳೆ ಫಲಗಳನ್ನು ನೀಡ್ತಾರೆ. ಅಂದರೆ ಕುಜಗ್ರಹ ಷಷ್ಠ ಸ್ಥಾನವನ್ನು ಪ್ರವೇಶಿಸುವುದು, ಕುಜಗ್ರಹದೊಂದಿಗೆ ಸೂರ್ಯಗ್ರಹದ ಸಂಚಾರವು ಹದಿನೈದನೇ ದಿನಾಂಕದಿಂದ ಆಗು ಹದಿನಾರನೇ ದಿನಾಂಕದಿಂದ ಅಲ್ಲಿ ಆಗೋದ್ರಿಂದ ಈ ಎರಡೂ ಗ್ರಹಗಳು ಷಷ್ಠ ಸ್ಥಾನ, ಮಿತ್ರಸ್ಥಾನ ಮತ್ತು ಈ ಎರಡೂ ಗ್ರಹಗಳು ಅಗ್ನಿಗ್ರಹಗಳು. ಆ ಸ್ಥಾನದಲ್ಲಿ ಷಷ್ಠ ಸ್ಥಾನದಲ್ಲಿ ಧನಸ್ಸು ರಾಶಿಯಲ್ಲಿ ಸಂಚರಿಸುವಾಗ ನಿಮ್ಮ ಅಂದರೆ ಆ ಸೇವಾ ಸ್ಥಾನವು ಋಣರೋಗ ವ್ಯಾಧಿ ಸ್ಥಾನವು ಅದಾಗಿರೋದ್ರಿಂದ ಆ ಸೇವಾ ಸ್ಥಾನದಲ್ಲಿ ಈ ಗ್ರಹಗಳು ಬಹಳ ಎನರ್ಜೆಟಿಕ್ ಆಗಿ ಕೆಲಸವನ್ನು ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಹಾರ್ಡ್ ವರ್ಕ್ ಮಾಡ್ತೀರಾ, ಆತ್ಮವಿಶ್ವಾಸದಿಂದ ಹಾರ್ಡ್ ವರ್ಕ್ ಮಾಡ್ತೀರಾ. ಯಾವ ಥರ ಇರುತ್ತೆ ಇಲ್ಲಿ ಎನರ್ಜಿ? ಷಷ್ಠ ಸ್ಥಾನದಲ್ಲಿ ಪಾಪಗ್ರಹಗಳು ಬಲಗೊಳ್ತಾರೆ, ಅದರಲ್ಲೂ ಮಿತ್ರ ಕ್ಷೇತ್ರವೂ ಆಗಿದೆ. ಯಾವ ರೀತಿ ಇಲ್ಲಿ ಗ್ರಹಗಳು ಬಲಗೊಳ್ತಾರೆ ಅಂದರೆ, ನಿಮಗೇನಾದರೂ ದಶಾಭುಕ್ತಿಯು ಶುಭ ಕಾಲವಾಗಿದ್ದಲ್ಲಿ ಮತ್ತು ನೀವೇನಾದರೂ ಕೆಲವರು ಬೈಬರ್ತ್ ನಾಯಕರ ಗುಣ ಇರುತ್ತೆ, ಅಂದರೆ ಆ ರೀತಿ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಅಂಥ ಒಂದು ನೇಚರ್ ನಿಮ್ಮದಾಗಿದ್ದರೆ ಈ ಗ್ರಹಗಳು ಷಷ್ಠ ಸ್ಥಾನದಲ್ಲಿ ನಿಮ್ಮ ಶತ್ರುಗಳು ನಿಮ್ಮನ್ನು ನೋಡಿಕೊಂಡು ಭಯಪಟ್ಟು ಕಲಹವನ್ನು ಮಾಡಿಕೊಳ್ಳಬಹುದಾದಂತಹ ಒಂದು ಎನರ್ಜಿ ನಿಮಗಿರುತ್ತೆ. ಯಾವಾಗ ತುಂಬ ನೀವು ಅಂದರೆ ಬಲವಾಗಿರ್ತೀರ ಆವಾಗ ಶತ್ರುವಿಗೆ ಈ ರೀತಿ ಆಗುತ್ತೆ, ಅಂದರೆ ಭಯ ಆಗ್ಬೋದು ಅಥವಾ ಜಲಸ್ಸಾಗ್ಬೋದು. ಹೀಗೆ ಈ ರೀತಿ ಈ ಗ್ರಹಗಳು ಅಲ್ಲಿ ಬಲಯುತವಾಗಿ ಇಲ್ಲಿ ಫಲವನ್ನು ನೀಡ್ತಾರೆ. ಹಾಗಾಗಿ ಸಂಘರ್ಷಗಳು ಆಗ್ಬೋದು, ಕಲಹಗಳು ಆಗ್ಬೋದು. ಇದನ್ನು ನೀವು ಎಚ್ಚರಿಕೆ ವಹಿಸಬೇಕಾಗತ್ತೆ. ಇನ್ನು ವರ್ಕ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂದರೆ ಅನಾರೋಗ್ಯಗಳು ಆಗಬಹುದು. ಹಾಗಾಗಿ ಈ ಷಷ್ಠ ಸ್ಥಾನ ಅಂದರೆ ಅಂದರೆ ವ್ಯಾಧಿ ಸ್ಥಾನವೂ ಆಗಿರೋದ್ರಿಂದ ಇದರ ಬಗ್ಗೆಯೂ ಗಮನ ಇರಲಿ. ವರ್ಕ್ ವರ್ಕ್ ಮ್ಯಾನೇಜ್ಮೆಂಟ್ ಸರಿ ಇರಬೇಕಾಗತ್ತೆ ಮತ್ತು ರಿಲೇಷನ್ಶಿಪ್ ಸರಿಯಾಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಯಾವುದೇ ಕಲಹಗಳನ್ನು ಮಾಡಿಕೊಳ್ಬೇಡಿ. ಈ ರೀತಿ ಈ ಗ್ರಹಗಳ ಪ್ರಭಾವ ಆರನೇ ಸ್ಥಾನದಲ್ಲಿದೆ. ಆರನೇ ಸ್ಥಾನದಿಂದ ಕುಜಗ್ರಹ ವ್ಯಯಸ್ಥಾನದಲ್ಲಿರುವ ಗುರುವನ್ನು ವೀಕ್ಷಿಸ್ತಾರೆ ಮತ್ತು ನಿಮ್ಮ ರಾಶಿಯನ್ನು ವೀಕ್ಷಿಸ್ ವೀಕ್ಷಿಸ್ತಾರೆ. ಹಾಗಾಗಿ ಬಹಳ ಧೈರ್ಯದಿಂದ ಈ ಮಾಸದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತೀರಾ. ಏಕೆಂದರೆ ಕುಜಗ್ರಹ ನಿಮ್ಮ ರಾಶಿಗೆ ಯೋಗಕಾರಕ ಗ್ರಹ, ದಶಮ ಸ್ಥಾನಾಧಿಪತಿ, ಕರ್ಮ ಸ್ಥಾನಾಧಿಪತಿ. ಯಾವಾಗ ಕರ್ಮ ಉದ್ಯೋಗ ಸ್ಥಾನಾಧಿಪತಿಯಾಗಿ ಜನ್ಮ ರಾಶಿಯನ್ನು ಗ್ರಹಗಳು ವೀಕ್ಷಿಸ್ತಾರೆ, ಆಗ ನಿಮ್ಮ ಕೆಲಸ ಕಾರ್ಯಗಳಿಗೆ ಹಾರ್ಡ್ ವರ್ಕ್ ಮಾಡ್ತೀರಾ, ಆತ್ಮವಿಶ್ವಾಸ ಹೆಚ್ಚಿರುತ್ತೆ ಮತ್ತು ಸಕ್ಸಸ್ಗೆ ನೀವು ಮಾಡಬೇಕಾದಂತಹ ನಿರಂತರ ಪ್ರಯತ್ನವನ್ನು ಮಾಡ್ತೀರಾ ಅನ್ನೋದನ್ನೇ ಇಲ್ಲಿ ಈ ಗ್ರಹಗಳು ಸೂಚಿಸ್ತಾ ಇವೆ. ಭಾಗ್ಯಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇದೆ. ಅಷ್ಟಮದಲ್ಲಿ ರಾಹುಗ್ರಹದ ಸಂಚಾರ. ರಾಹುಗ್ರಹದಿಂದ ಬರಬಹುದಾದಂತಹ, ಇದ್ದಕ್ಕಿದ್ದಂತೆ ನಡೆಯಬಹುದಾದಂತಹ ಘಟನೆಗಳ ಬಗ್ಗೆ ಸೂಚಿಸುತ್ತೆ. ಯಾರಿಗೆ ದಶಾಭುಕ್ತಿ ಕೆಟ್ಟಿರುತ್ತೆ ಅಂಥವರು ಎಚ್ಚರಿಕೆ ತೆಗೆದುಕೊಳ್ಬೇಕು. ಇಲ್ಲಿ ದಶಾಭುಕ್ತಿ ಕೆಟ್ಟಿರುತ್ತೆ ಅಂದರೆ ಬರೀ ಶನಿ ಭುಕ್ತಿ ಮತ್ತು ರಾಹುಕೇತು ಭುಕ್ತಿಗಳು ಅಂತ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಬಾರ್ದು. ಯಾವಾಗ ಶುಭಗ್ರಹಗಳು ನಿಮಗೆ ಮಾರಕರಾಗಿರ್ತಾರೆ, ದುಸ್ಥಾನಾಧಿಪತಿಗಳಾಗಿರ್ತಾರೆ, ಆಗ ಖಂಡಿತವಾಗಿಯೂ ಗೋಚಾರದಲ್ಲಿ ಅಷ್ಟಮ ಸ್ಥಾನದಲ್ಲಿ ಅಶುಭ ಗ್ರಹಗಳ ಸಂಚಾರ ಆಗುವಾಗ ನಿಮಗೆ ದುಸ್ಥಾನ ಮಾರಕಾಧಿಪತಿಗಳ ಮತ್ತು ನಿಮ್ಮ ಲಗ್ನಕ್ಕೆ ಶತ್ರುಗ್ರಹಗಳ ಭುಕ್ತಿಕಾಲ ಆಗಿದ್ದಲ್ಲಿ ತೊಂದರೆಗಳನ್ನು, ಸಮಸ್ಯೆಗಳನ್ನು ನೀಡ್ತಾರೆ. ಉದಾಹರಣೆಗೆ ಮೀನ ಲಗ್ನಕ್ಕೆ ಶುಕ್ರಗ್ರಹ ತೃತೀಯ ಸ್ಥಾನಾಧಿಪತಿ ಮತ್ತು ಅಷ್ಟಮಾಧಿಪತಿ, ಅಷ್ಟಮಾಧಿಪತಿ ತೃತೀಯ ಸ್ಥಾನಾಧಿಪತಿಯಾಗಿ ನಿಮ್ಮದು ಕಟಕ ರಾಶಿಯೇ ಆಗಿದ್ದರೆ, ಮೀನ ಲಗ್ನವಾಗಿ ಕಟಕ ರಾಶಿಯೇ ಆಗಿದ್ದರೆ ವೆರಿ ಯಂಗ್ ಏಜಲ್ಲಿ ಶುಕ್ರದಶಾ ಕಾಲ ಆರಂಭ ಆಗುತ್ತೆ. ಕೆಲವರಿಗೆ ಶುಕ್ರ ಭುಕ್ತಿ ಕಾಲ ನಡೀತಾ ಇರುತ್ತೆ. ಆಗ ನೋಡಿ ಶುಕ್ರಗ್ರಹ ಅಶುಭವನ್ನೇ ನೀಡ್ತಾರೆ. ಅಂದರೆ ಯಾವ ರೀತಿ ನೀಡ್ತಾರೆ ಅಂದರೆ ಯಾವ ರೀತಿಯಾದರೂ ನೀಡ್ಬೋದು. ಇದ್ದಕ್ಕಿದ್ದಂತೆ ಘಟನೆಗಳು ನಡೆಯುವುದಕ್ಕೆ ಅಷ್ಟಮಾಧಿಪತಿಯಾದ ಶುಕ್ರವೇ, ಶುಕ್ರಭುಕ್ತಿ ಕಾಲವೇ ಕಾರಣವಾಗುತ್ತೆ. ಅಭ್ಯಾಸಗಳಿಂದ, ಆಹಾರ ಪದ್ಧತಿಯಿಂದ, ಇತರರ ಮೋಸಕ್ಕೆ ಒಳಗಾಗುವುದರಿಂದ, ಈ ರೀತಿ ಅನೇಕ ರೀತಿಯಲ್ಲಿ ಬೇರೆ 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 ಮಾರ್ಗಗಳಿಂದ ನಿಮಗೆ ತೊಂದರೆಗಳಾಗುವಂತೆ ಕಟಕ ರಾಶಿಯವರಿಗೆ ಇಲ್ಲಿ ರಾಹು ಪ್ರಭಾವ ಅಷ್ಟಮದಲ್ಲಿ ಆಗ್ತಾ ಇರತ್ತೆ. ಹಾಗಾಗಿ ನಿಮ್ಮ ಆರೋಗ್ಯ ಮತ್ತು ಆಯುಷ್ಯದ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಕೇತು ಗ್ರಹದ ಸಂಚಾರ, ಮನಿ ಮ್ಯಾನೇಜ್ಮೆಂಟ್ ಅನ್ನೋದು ಸರಿಯಾಗಿರಬೇಕಾಗತ್ತೆ. ಯಾವಾಗ ಇಲ್ಲಿ ಇತರ ಗ್ರಹಗಳಾದ ಶುಕ್ರ, ಬುಧ, ಸೂರ್ಯಗ್ರಹಗಳು, ಈ ಗ್ರಹಗಳು ಅಶುಭ ಸ್ಥಾನದಲ್ಲಿ ಸಂಚರಿಸ್ತಾರೆ ಗೋಚಾರದಲ್ಲಿ, ಆಗ ನೀವು ಹಣದ ಬಗ್ಗೆ ಕೇರ್ಫುಲ್ಲಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇಲ್ಲವಾದಲ್ಲಿ ನಿಮಗೆ ನಷ್ಟವಾಗುವಂತಹ ಸಂದರ್ಭವೇ ಹೆಚ್ಚು ಬರುತ್ತೆ. ಹಾಗಾಗಿ ಹಣದ ವಿಷಯದಲ್ಲಿ ಹೆಚ್ಚು ಜಾಗೃತಿಯನ್ನು ತೆಗೆದುಕೊಳ್ಳಿ. ಇನ್ನು ಪಂಚಮ ಸ್ಥಾನವು ವಿದ್ಯಾಸ್ಥಾನ ಜೊತೆಗೆ ಮಕ್ಕಳ ಸ್ಥಾನವೂ ಆಗಿರೋದ್ರಿಂದ, ಸಂತಾನ ಸ್ಥಾನವೂ ಆಗಿರೋದ್ರಿಂದ ಕಟಕ ರಾಶಿಯವರು ನಿಮ್ಮ ಮಕ್ಕಳನ್ನು ಅಂದರೆ ಪ್ರಶಂಸಿಸ್ತೀರಾ, ಅವರ ವಿದ್ಯಾಭ್ಯಾಸವನ್ನು ನೋಡಿ ಹೊಗಳುವುದು ಈ ರೀತಿ ಆಗುತ್ತೆ. ಏಕೆಂದರೆ ಅಲ್ಲಿ ಕುಜಗ್ರಹ, ಸೂರ್ಯಗ್ರಹ, ಶುಕ್ರಗ್ರಹ, ಬುಧಗ್ರಹಗಳ ಸಂಚಾರ ಆಗ್ತಾ ಇರೋದ್ರಿಂದ ಮಕ್ಕಳ ಮಕ್ಕಳೊಂದಿಗೆ ಸಂತೋಷವಾದಂತಹ ರಿಲೇಷನ್ಶಿಪ್ ಇಲ್ಲಿ ಇರುವಂತೆ ಇಲ್ಲಿ ಪ್ರಭಾವ ಇರುತ್ತೆ. ಗ್ರಹಗಳ ಪ್ರಭಾವ ಪ್ರೀತಿ, ಪ್ರೇಮ, ಪ್ರಣಯದ ಸ್ಥಾನವು ಅದಾಗಿರೋದ್ರಿಂದ ಲವ್ ಲೈಫ್ ಇದಕ್ಕೆ ಒಳ್ಳೆ ಫಲಗಳನ್ನು ಈ ಗ್ರಹಗಳು ನೀಡ್ತಾರೆ. ಇನ್ನು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಸಂಬಂಧಪಟ್ಟಂತೆ ಈ ಸ್ಥಾನದಲ್ಲಿ ಈ ಗ್ರಹಗಳ ಮಿಕ್ಸ್ ಗ್ರಹಗಳ ಸಂಚಾರ ಅಂದರೆ ಬಹುಗ್ರಹಗಳ ಸಂಚಾರ ಆಗ್ತಾ ಇರೋದ್ರಿಂದ ಕ್ರೀಡೆಯ ಬಗ್ಗೆ ಹೆಚ್ಚು ಗಮನ ಹೋಗುತ್ತೆ ಈ ಮಾಸದಲ್ಲಿ ಕಟಕ ರಾಶಿಯ ವಿದ್ಯಾರ್ಥಿಗಳಿಗೆ. ಮತ್ತು ನೃತ್ಯ, ಸಂಗೀತದ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತೀರಾ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲ ಅಂತ ಇಲ್ಲಿ ತಿಳಿಬಹುದು. ಯಾಕೆಂದರೆ ಕುಜಗ್ರಹವು ಷಷ್ಠ ಸ್ಥಾನ ಆರನೇ ಸ್ಥಾನಕ್ಕೆ ಪ್ರವೇಶ ಆಗೋದ್ರಿಂದ ಈ ಈ ಮಾಸ ನಿಮ್ಮ ಮೈಂಡ್ ಹೇಗಿರುತ್ತೆ ಅಂದರೆ ಅದೇ ನೃತ್ಯ ಮತ್ತು ಕ್ರೀಡೆಗಳ ಬಗ್ಗೆ, ಸಂಗೀತ, ಈ ರೀತಿ ಕಲೆಯ ಬಗ್ಗೆ ಸ್ವಲ್ಪ ನಿಮ್ಮ ಮೈಂಡ್ ಈ ಕಡೆ ಇರುತ್ತೆ. ಹಾಗಾಗಿ ಈ ರೀತಿ ಇಲ್ಲಿ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಏನಾದರೂ ಹಿನ್ನಡೆ ಆಗುವಂತೆ ಈ ಗ್ರಹಗಳ ಫಲ ಇರುತ್ತೆ. ಆದರೆ ಪ್ರಾರಂಭದಲ್ಲಿ ಇರೋದಿಲ್ಲ. ಏಕೆಂದರೆ ಕುಜಗ್ರಹ ಅಲ್ಲಿ ಸಂಚರಿಸುವಾಗ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಹೈಯರ್ ಎಕ್ಸಾಮ್ಗೆ ಒಳ್ಳೆ ಫಲವನ್ನೇ ಈ ಗ್ರಹಗಳು ನೀಡ್ತಾರೆ. ಆದರೆ ಈ ಪ್ರೈಮರಿ ಎಜುಕೇಷನ್ ಮಾಡುವಂತಹ, ಹೈಸ್ಕೂಲ್ ಎಜುಕೇಷನ್ ಮಾಡುವಂತಹ ಈ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ರೀತಿ ಮಧ್ಯಮ ಫಲಗಳು ದೊರೆಯುತ್ತೆ. ಇನ್ನು ಪತಿ ಪತ್ನಿ ಈ ವಿಷಯ ಸಂಬಂಧಪಟ್ಟಂತೆಯೂ ಇಲ್ಲಿ ಹೆಚ್ಚಿನ ಸಮಸ್ಯೆಗಳೇನಿಲ್ಲ. ಯಾವಾಗಲೂ ಹೇಗೆ ನಿಮ್ಮ ಒಂದು ರಿಲೇಷನ್ಶಿಪ್ ಇರುತ್ತೆ ಅದರಂತೆ ಮುಂದುವರಿಯುತ್ತೆ. ಏಕೆಂದರೆ ಸಪ್ತಮದಲ್ಲಿ ಯಾವ ಗ್ರಹಗಳ ಸಂಚಾರವೂ ಆಗ್ತಾ ಇಲ್ಲ. ಪಾಲುದಾರಿಕೆ ಈ ಸಂಬಂಧಪಟ್ಟಂತೆಯೂ ಯಾವಾಗಲೂ ನೀವು ಹೇಗೆ ಇದರಲ್ಲಿ ಮುಂದುವರಿತಾ ಇರ್ತೀರಾ ಹಾಗೆ ಮುಂದುವರಿತೀರಾ. ಆದರೆ ಬರುವ ಲಾಭದಲ್ಲಿ ಡಿಸೆಂಬರ್ ಮಾಸದ ಪ್ರಾರಂಭದ ದಿನಗಳಲ್ಲಿ ಹೆಚ್ಚಿನ ಲಾಭಗಳು ದೊರೆಯುತ್ತೆ. ಮಾಸದ ಕೊನೆಯ ಕೊನೆಯ ದಿನಗಳಲ್ಲಿ ಇಪ್ಪತ್ತನೇ ದಿನಾಂಕದ ನಂತರದಲ್ಲಿ ಲಾಭಕ್ಕೆ ಅಡೆತಡೆಗಳಾಗತ್ತೆ, ಅಲ್ಲಿ ನಷ್ಟವೂ ಆಗ್ಬೋದು. ಈ ರೀತಿ ಫಲಗಳಿದೆ. ಇವುಗಳನ್ನು ತಿಳಿದುಕೊಂಡು ಕಟಕ ರಾಶಿಯವರು ಸರಿಯಾದಂತಹ ಪ್ಲ್ಯಾನ್ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಈ ಮಾಸಕ್ಕೆ ಏನು ಮಾಡಬೇಕು, ಈ ನಿರ್ಧಾರಗಳಿರುತ್ತೆ ಅದನ್ನು ಮಾಡಿ. ಮುಖ್ಯ ಶುಭ ಆರಂಭಗಳು, ಮುಖ್ಯವಾದಂತಹ ಯಾವುದಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಗೃಹ ಆರಂಭ ಮಾಡಬೇಕು, ಗೃಹ ಪ್ರವೇಶ ಮಾಡಬೇಕು, ಈ ರೀತಿಯ ಆಲೋಚನೆಗಳು ಏನಾದರೂ ಇದ್ದರೆ ಡಿಸೆಂಬರ್ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಲಾಗೋದಿಲ್ಲ. ಪುಷ್ಯ ಮಾಸ ಸಂಚಾರ ಆಗೋದ್ರಿಂದ ಇದರ ಇದರ ಬಗ್ಗೆ ನೀವು ಸರಿಯಾದಂತಹ ವಿಷಯಗಳನ್ನು ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಇಂಥವುಗಳ ಆರಂಭವನ್ನು ಮಾಡ್ಕೋಬೇಕಾಗತ್ತೆ. ಬುದ್ಧಿವಂತಿಕೆಯಿಂದ ಯೋಚಿಸ್ತೀರಾ, ಏಕೆಂದರೆ ಪಂಚಮದಲ್ಲಿ ಬುಧಗ್ರಹದ ಸಂಚಾರ ಆಗ್ತಾ ಇದೆ, ಶುಕ್ರಗ್ರಹದ ಸಂಚಾರವೂ ಆಗ್ತಾ ಇದೆ. ಬಹಳ ಕ್ರಿಯೇಟಿವ್ ಆಗಿ ಬಹಳ ಸುಂದರವಾಗಿ ಯೋಚನೆ ಮಾಡುವಂತೆ ಈ ಗ್ರಹಗಳು ಬಲವನ್ನು ನಿಮಗೆ ನೀಡ್ತಾರೆ. ಹಾಗಾಗಿ ಇದರ ಚಿಂತನೆಗಳು ನಿಮ್ಮಿಂದಲೇ ಸರಿ ಆಗತ್ತೆ. ಕಟಕ ರಾಶಿಯವರಿಗೆ ವಿಶ್ವಶಕ್ತಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮೆಲ್ಲ ಇಷ್ಟಾರ್ಥಗಳಿಗೆ, ಶುಭ ಕರ್ಮಗಳಿಗೆ ವಿಶ್ವಶಕ್ತಿಯ ರಕ್ಷೆ ಇರಲಿ ಮತ್ತು ಸಿದ್ಧಿಯಾಗಲಿ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.